ಓಂ ಸೋಂ ಸೋಮಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಜ್ಯೋತಿಷ್ಯದಲ್ಲಿ ನಾಲ್ಕನೇ ಮನೆ ಬಗ್ಗೆ ಮಾತಾಡೋಣ. ನಾಲ್ಕನೇ ಮನೆಯಲ್ಲಿ ಕೂತಿರ್ತಕ್ಕಂಥ ಗ್ರಹಗಳು ನಮಗೆ ಯಾವ ರೀತಿ ಫಲ ಕೊಡ್ತವೆ, ಈ ಮನೆ ಎಷ್ಟು ಇಂಪಾರ್ಟೆಂಟು ಮತ್ತು ಬ್ಯಾಡ್. ಜ್ಯೋತಿಷ್ಯದಲ್ಲಿ ಎಲ್ಲರೂ ತಿಳಿಬೇಕಾದ ವಿಷಯ, ಒಂದು ಮನೆ ಗುಡ್ ಕೊಟ್ಟರೆ ಇನ್ನೊಂದು ಮನೆ ಬ್ಯಾಡ್ ಕೊಡುತ್ತೆ. ಇದನ್ನು ಸ್ವಲ್ಪ ಕಾನ್ಸೆಪ್ಟನ್ನ ಮೈಂಡಲ್ಲಿ ಇಟ್ಕೋಬೇಕು. ಈ ಮನೆ ಒಳ್ಳೆಯದು, ಆ ಮನೆ ಕೆಟ್ಟದ್ದೇ ಮಾಡಲ್ಲ, ಅದೆಲ್ಲ ಸುಳ್ಳು. ಪ್ರತಿಯೊಂದು ಮನೆಯೂ ನಿಮ್ಮ ಆಸೆಗೆ ಗುಡ್ ಬ್ಯಾಡ್, ಆಸೆಗೆ. ಒಬ್ಬರಿಗೆ ಪ್ರಾಪರ್ಟಿ ಅಂದರೆ ಆಸೆ ಇರುತ್ತೆ, ಸಿಗುತ್ತಾ ಇಲ್ವಾ ಅಂತ ನೋಡ್ತೀವಿ. ಒಬ್ಬರಿಗೆ ಮದುವೆ ಜೀವನ ಚೆನ್ನಾಗಿರಬೇಕು ಅಂತ ಆಸೆ ಇರುತ್ತೆ, ಚೆನ್ನಾಗಿರುತ್ತಾ ಇಲ್ವಾ ನೋಡ್ತೀವಿ. ಒಬ್ಬರಿಗೆ ಆರೋಗ್ಯದಲ್ಲಿ ತುಂಬ ಚೆನ್ನಾಗಿರಬೇಕು ಅಂತಾರೆ, ಅದು ಚೆನ್ನಾಗಿರುತ್ತೆ ಇಲ್ವಾ ನೋಡ್ತೀವಿ. ಈ ರೀತಿ ಯಾವ ಯಾವ ಮನೆಗಳು ಆ್ಯಕ್ಟಿವೇಟ್ ಮಾಡುತ್ತೆ ನಿಮ್ಮನ್ನು ಹಂಗೆ ತೊಗೊಂಡೋಗುತ್ತೆ. ಇಲ್ಲಿ ನಾಲ್ಕನೇ ಮನೇಲಿ ಕೂತಿರ್ತಕ್ಕಂಥ ಗ್ರಹಗಳು ಡಿಗ್ರಿ ವೈಸ್ ಮೂರನೇ ಮನೆ ತೊಗೊಂಡ್ರೆ ಈ ಫಲ ಬರಲ್ಲ. ಅಥವಾ ಐದನೇ ಮನೇಲಿ ಕೂತ್ಕೊಂಡು ಡಿಗ್ರಿ ವೈಸ್ ನಾಲ್ಕನೇ ಮನೆ ತೊಗೊಂಡಿರ್ಬೋದು, ನಾನು ಹೇಳ್ತಕ್ಕಂಥದ್ದು ಅಪ್ಲೈ ಆಗುತ್ತೆ. ಅಥವಾ ನಾಲ್ಕನೇ ಮನೆಯಲ್ಲೇ ಕೂತ್ಕೊಂಡು ಗ್ರಹಗಳು ನಾಲ್ಕನೇ ಮನೆಯೇ ಡಿಗ್ರಿ ವೈಸ್ ತೊಗೊಂಡಿದ್ರೆ ನಾಲ್ಕನೇ ಮನೆ ಫಲನೇ ಬರುತ್ತೆ. ಇದು ಮುಖ್ಯವಾದ ಅಂಶಗಳು. ನಾಲ್ಕನೇ ಮನೆಯಲ್ಲಿ ಪಾಪಗ್ರಹನಾದರೂ ಕೂತ್ಕೊಳ್ಳಿ, ಪುಣ್ಯಗ್ರಹನಾದರೂ ಕೂತ್ಕೊಳ್ಳಿ, ಫಲ ಫಲನೇ. ಯಾವುದೇ ಗ್ರಹಗಳು ಕೂತ್ಕೊಂಡ್ರೂ ಕೂಡ ಫಲ ಕೊಡಲೇಬೇಕು. ಹಾಗೆ ನಾಲ್ಕನೇ ಮನೆ ನಮಗೆ ಚೈಲ್ಡ್ ಬರ್ತ್ ಆಗಲ್ಲ ಅಂತ ಹೇಳ್ತೀವಿ. ಏನಕ್ಕಾಗಲ್ಲ? ಚೈಲ್ಡ್ ಬರ್ತ್ ಮನೆ ಐದನೇ ಮನೆ. ಜ್ಯೋತಿಷದಲ್ಲೊಂದು ಕಾನ್ಸೆಪ್ಟ್ ಇದೆ, ಭಾವತ್ ಭಾವಂ ಅಂತ. ಆ ಭಾವತ್ ಭಾವಂ ಪ್ರಕಾರ ಈ ಫಲಗಳು ಡಿಸೈಡ್ ಆಗುತ್ತೆ. ಐದನೇ ಮನೆನ ಲಗ್ನ ಮಾಡಿಕೊಂಡ್ರೆ ಅಲ್ಲಿಂದ ಎಣಿಸಿದರೆ ಈ ನಾಲ್ಕನೇ ಮನೆ ಅಲ್ಲಿಂದ ಹನ್ನೆರಡು ಆಗುತ್ತೆ. ಹನ್ನೆರಡು ಅಂದರೆ ಕಳ್ಕೊಳ್ಳೋದು, ವ್ಯಯ. ಅದಕ್ಕೋಸ್ಕರ ಮಕ್ಕಳ ಮನೆ ಐದನೇ ಮನೆ ಕೊಟ್ಟಿದ್ದಾರೆ, ಅದನ್ನು ಕಳ್ಕೊಳ್ತಕ್ಕಂಥ ಮನೆ ನಾಲ್ಕು ಕೊಟ್ಟಿದ್ದಾರೆ. ಯಾರಿಗೆ ನಾಲ್ಕನೇ ಮನೆ ಹೆಚ್ಚು ರನ್ ಆಗ್ತಾ ಇರುತ್ತೆ, ಮಕ್ಕಳಾಗೋದು ತುಂಬ ಕಷ್ಟ, ತುಂಬಾ ಕಷ್ಟ. ಈ ಅಬೋಷನ್ ಆಗ್ತಕ್ಕಂಥದ್ದು, ಅಥವಾ ಕನ್ಸೀವೇ ಆಗಲ್ಲ, ಅಥವಾ ದೊಡ್ಡವರಾದರೂ ಕೂಡ ಮಕ್ಕಳಿಂದ ಸ್ವಲ್ಪ ನೋವುಗಳು ಬರ್ತಕ್ಕಂಥದ್ದು ಈ ನಾಲ್ಕನೇ ಮನೆ ಅಂತ ಹೇಳಿದ್ದಾರೆ. ಹಾಗೆ ಆರೋಗ್ಯ, ಐದನೇ ಮನೆ ಆರೋಗ್ಯ ಅಂತ ಹೇಳ್ತೀವಿ. ಇಲ್ಲಿ ಆರೋಗ್ಯನೇ ಕೆಟ್ಟೋಗುತ್ತೆ. ಯಾರಿಗೆ ಲಾಂಗ್ ಟರ್ಮ್ ಡಿಸೀಸ್ಗಳು ಜಾಸ್ತಿ ಇದೆ, ನಾಲ್ಕನೇ ಮನೆ ಹೋಗೋದೇ ಇಲ್ಲ. ಯಾಕೆಂದರೆ ಫೋರ್ತ್ ಹೌಸ್ ಮೋಕ್ಷ ಸ್ಥಾನ. ಮೋಕ್ಷ ಅಂದರೆ ಏನು? ಮಾಡಿದ್ದನ್ನು ಉಣ್ಲೇಬೇಕು ಅಂತ, ಅನುಭವಿಸ್ಲೇಬೇಕು ಅಂತ, ಅನುಭವಿಸಿ ತೀರಿಸಲೇಬೇಕು ಅಂತ. ಹಂಗೆ ನಾಲ್ಕನೇ ಮನೆ ಕಾಯಿಲೆ ಬಂದರೆ ಅನುಭವಿಸ್ಲೇಬೇಕು, ರೆಮಿಡಿ ತುಂಬ ಕಷ್ಟ ಅದು. ಯಾರಿಗೆ ನಾಲ್ಕು ಜಾಸ್ತಿ ಇದೆ ರೋಗ ಹೆಚ್ಚು ಅಂತ ಹೇಳ್ತಾರೆ.
ಸೊ ಹಾಗೆ ನಾಲ್ಕನೇ ಮನೆ ಅಂತಕ್ಕಂಥದ್ದು ಎಜುಕೇಷನ್ಗೆ ಬಹಳ ಅತ್ಯುತ್ತಮ ಅತ್ಯುತ್ತಮ. ಯಾರಾದರೂ ಎಜುಕೇಷನ್ ತುಂಬ ಚೆನ್ನಾಗಿ ಮಾಡ್ತಾರೆ ಅಂದರೆ ನಾಲ್ಕಿರುತ್ತೆ. ಬರೀ ನಾಲ್ಕಿದ್ರೆ ಸಾಲಲ್ಲ, ದಶಾಭುಕ್ತಿಗಳಲ್ಲಿ ನೋಡ್ತೀವಿ. ಅದ್ರ ಜೊತೆ ತ್ರೀ ಬರೋದು, ಸಿಕ್ಸ್ ಬರೋದು ಏನಾರು ಬಂದರೆ ನೆಗೆಟಿವ್ ಆಗ್ತಕ್ಕಂಥದ್ದು. ಈ ನಾಲ್ಕಿದ್ರೂ ಕೂಡ ಅಷ್ಟಕ್ಕಷ್ಟೇ ಓದೋದು. ಬಟ್ ನಾಲ್ಕಿದ್ರೂ ಕೂಡ ನಾವು ಹೈ ಲೆವೆಲಲ್ಲಿ ಓದಬೇಕು ಅಂದರೆ ಅದ್ರ ಜೊತೆ ಹನ್ನೊಂದನೇ ಮನೆ, ಹತ್ತನೇ ಮನೆ, ಒಂಬತ್ತನೇ ಮನೆ ದಶಾಭುಕ್ತಿಗಳಲ್ಲಿ ಸೇರ್ಕೋಬೇಕು. ಆವಾಗ ಈ ಮನೆ ಎಕ್ಸಲೆಂಟಾಗಿ ಎಜುಕೇಷನಲ್ಲಿ ಅತ್ಯುತ್ತಮ ಮಾಡುತ್ತೆ. ಬರೀ ನಾಲ್ಕನೇ ಮನೆ ಗ್ರಹಗಳು ಕೂತಿದೆ, ಲಾಭಾಂಶ ಇಲ್ಲ ಅಂದರೆ ಅವರು ಎಷ್ಟು ಬೇಕೋ ಅಷ್ಟೇ ಓದ್ತಾರೆ, ಆಮೇಲೆ ಓದಲ್ಲ ಅಂತಾರೆ. ಪಿ ಯು ಸಿ ಮಾಡ್ತಾರೆ, ಬೇಡ ಅನ್ನೋದು, ಅಥವಾ ಡಿಗ್ರಿ ಮಾಡ್ತಾರೆ, ಮುಂದಕ್ಕೆ ಓದದೆ ಓದೋದೇ ಇಲ್ಲ ಅನ್ನೋದು. ನಾಲ್ಕೇ ಇರುತ್ತೆ, ಗುಡ್ ಹೌಸ್ ಕಂಪ್ಲೀಟ್ ಮಾಡ್ಕೋತಾರೆ. ಹನ್ನೊಂದು ಒಂಬತ್ತಿಲ್ಲ ಅಂದರೆ ಮುಂದಕ್ಕೆ ಓದೋದೇ ಇಲ್ಲ, ಅದು ದಶಾಭುಕ್ತಿನಲ್ಲಿ ಗೊತ್ತಾಗುತ್ತೆ. ಬಟ್ ನಾಲ್ಕಿದ್ರೆ ಓದುವ ಇಂಟ್ರೆಸ್ಟ್ ಅಥವಾ ಪಾಸ್ ಆಗ್ತಕ್ಕಂಥ ಒಂದು ಯೋಗ ಅಂತ ಹೇಳ್ತೀವಿ. ಎಜುಕೇಷನ್ಗೆ ಅತ್ಯುತ್ತಮ. ಇನ್ನು ಜಾಬ್ ಅಂತ ಬಂದರೆ ಬೋರಿಂಗ್ ಹೌಸು, ತುಂಬ ಬೋರ್ ಕೊಟ್ಬಿಡುತ್ತೆ, ಆಲಸ್ಯ. ನಾನು ಒಂದು ಜಾಬ್ ಮಾಡ್ತಾಯಿದ್ದೀನಿ, ಸ್ಯಾಟಿಸ್ಫ್ಯಾಕ್ಷನ್ಸ್ ಇಲ್ಲ, ಒಂಥರ ಏನೋ ಮಾಡಬೇಕಲ್ಲ ಮಾಡ್ತೀನಿ, ಕೂತ್ಕೋಬೇಕಲ್ಲ ಕೂತಿದ್ದೀನಿ, ಏನೋ ಇಷ್ಟನೇ ಇಲ್ಲಪ್ಪ ಈ ಜಾಬ್ ಮಾಡೋಕ್ಕೆ. ಈ ರೀತಿ ಭಾವನೆಗಳು ಹೆಚ್ಚಾಗಿರ್ತಕ್ಕಂಥದ್ದು ಈ ಜಾಬ್ ಮಾಡೋರಲ್ಲಿ ಹೆಚ್ಚಾಗಿ ಬರುತ್ತೆ ಜಾತಕದಲ್ಲಿ. ಒಂಥರ ಬೋರ್ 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 ಅಂತಾರೆ ಲೈಫ್ನೇ. ಆದರೆ ಗೋಲ್ ಇಟ್ಕೊಂಡಿರ್ತಕ್ಕಂಥದ್ದು ಕಂಡು ಬರುತ್ತೆ. ನಾನು ಈ ಥರ ಅಚೀವ್ ಮಾಡಬೇಕು ಅಂತ ಇದ್ದೀನಿ, ನನಗೆ ಈ ಥರ ಗೋಲ್ ಇದೆ, ಆದರೆ ಈ ಕೆಲಸ ಏನೋ ಒಂಥರ ಬೋರಿಂಗ್ ಕೊಡುತ್ತೆ ನನಗೆ, ಆ ಕೆಲಸಕ್ಕೆ ಆಡಬೇಕು ಅಂತ ಇದ್ದೀನಿ, ಬಟ್ ಇದು ಬೋರಿಂಗ್. ಈ ರೀತಿ ಗೋಲ್ ಆಸೆ ಇದೇ ಮನೆ ಕೊಡುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ನು ಕೂಡ ಇದೇ ತೆಗೆದುಬಿಡ್ತಕ್ಕಂಥದ್ದು. ಬಟ್ ಇಲ್ಲಿ ನಾಲ್ಕನೇ ಮನೆ ಅಂತಕ್ಕಂಥದ್ದು ಕೆಲವೊಂದು ಸಲ ಆಕ್ಸಿಡೆಂಟು ಆಗ್ಬೋದು. ಯಾವಾಗ ಎಂಟನೇ ಮನೆ ಮತ್ತು ಹನ್ನೆರಡನೇ ಮನೆ ಜೊತೆ ದಶಾಭುಕ್ತಿಗಳಲ್ಲಿ ಕನೆಕ್ಟ್ ಆದರೆ ಆಕ್ಸಿಡೆಂಟ್ ಆಗುತ್ತೆ. ಅಲ್ಲಿ ಏನಾದ್ರು ಫೈವ್ ನೈನ್ ಲೆವೆನ್ ಅಂತ ಬರಬೇಕು ದಶಾಭುಕ್ತಿಗಳಲ್ಲಿ ನೋಡ್ತೀವಿ, ಬಚಾವಾಗ್ತಕ್ಕಂಥದ್ದು. ಫೈವ್ ನೈನ್ ಲೆವೆನ್ ಇಲ್ಲ, ಬಚಾವಾಗೋದು ಕಷ್ಟ. ಬಟ್ ಆಕ್ಸಿಡೆಂಟ್ ಇಂಡಿಕೇಷನ್ ಸ್ಟ್ರಾಂಗಾಗಿ ಕೊಟ್ಬಿಡುತ್ತೆ. Vehicle accidents four eight twelve combinations ಅಂತ ನೋಡ್ತೀವಿ ಜಾತಕದಲ್ಲಿ. ಇದೇ ನಾಲ್ಕನೇ ಮನೆ, ಯಾಕೆಂದರೆ ಇದು ಮೋಕ್ಷ ಸ್ಥಾನ, ಡೆತ್ ಸ್ಥಾನನೂ ಕೂಡ, ಡೆತ್. ಹಾಗೆ ನಾಲ್ಕನೇ ಮನೆ ಪ್ರಾಪರ್ಟಿ. ಯಾರಾದರೂ ಸಿಕ್ಕಾಬಟ್ಟೆ ಆಸ್ತಿ ಮಾಡಿದ್ದಾರೆ ಅಂದರೆ ಅವ್ರಿಗೆ ನಾಲ್ಕು ಹೆಚ್ಚಾಗಿರುತ್ತೆ, ಜೊತೆಗೆ ಹನ್ನೊಂದಿರುತ್ತೆ, ಜೊತೆಗೆ ಆರಿರುತ್ತೆ ದಶದಲ್ಲಿ, ಜೊತೆಗೆ ಏಯ್ಟ್ ಇರುತ್ತೆ. ಸೊ ಇವೆಲ್ಲ ಕಾಂಬಿನೇಷನ್ಸು ಸೇರಿ ಆಸ್ತಿ ಮಾಡಲಿಕ್ಕೆ ಪ್ರಮೋಚನೆ ಕೊಡ್ತಕ್ಕಂಥದ್ದು. ಒಂಥರ ಎಷ್ಟೋ ಜನ ಸಿಕ್ಕಾಬಟ್ಟೆ ಆಸ್ತಿ ಮಾಡ್ತಾರೆ, ಬರೀ ನಾಲ್ಕಿದ್ರೆ ಸಾಲಲ್ಲ, ಆ ಕಾಂಬಿನೇಷನ್ಸ್ ಹೇಳಿದ್ನಲ್ಲ ಅಷ್ಟು ಇರಬೇಕು, ಅದಿಲ್ಲ ಅಂದ್ರೆ ಆಗಲ್ಲ. ಬರೀ ನಾಲ್ಕಿದ್ರೆ ಕಷ್ಟಪಟ್ಕೊಂಡು ಮಾಡೋದು ಅಂತಾರೆ. ನಾನು ಕಟ್ತೆ ಕಟ್ತೆ ಜೀವನದಲ್ಲಿ ಕೂಡಾಕಿ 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 ಒಂದು ಮನೆ ಬರೀ ನಾಲ್ಕಿರುತ್ತೆ, ಈಸಿಯಾಗಿ ಕಟ್ತೆ. Four six eleven, four six eight eleven ದಶಾಭುಕ್ತಿಗಳಲ್ಲಿ ಬರುತ್ತೆ. ಆದರೆ ಈ ನಾಲ್ಕನೇ ಮನೆಯೇ ಬೇಕು. ನಾಲ್ಕಿಲ್ಲ ಅಂದರೆ ಪ್ರಾಪರ್ಟಿ ಅವ್ರು ಅಷ್ಟು ಚೆನ್ನಾಗಿ ಮಾಡೋಕ್ಕಾಗಲ್ಲ. ಯಾವ ಸಿಕ್ಸ್ ಇರಲಿ, ಏಯ್ಟ್ ಇರಲಿ, ಲೆವೆನ್ ಇರಲಿ, ಟ್ವೆಲ್ ಇರಲಿ, ಯಾವುದೇ ಕಾಂಬಿನೇಷನ್ ದಶಾಭುಕ್ತಿಗಳಲ್ಲಿ ಬಂದರೂ ಕೂಡ ನಾಲ್ಕನೇ ಮನೆ ಕನೆಕ್ಷನ್ ಆಗಬೇಕು ನಿಮ್ಮ ಮನೆ ಬರೋಕ್ಕೆ. ಇಲ್ಲ ಅಂದರೆ ಅದು ಆಸ್ತಿ ಮಾಡೋಕ್ಕಾಗಲ್ಲ. ನಾಲ್ಕು ಬರೀ ಇದ್ದರೂ ಅದು ಆಸ್ತಿ ಮಾಡೋಕ್ಕಾಗಲ್ಲ. ಏಕೆಂದರೆ ಲೆವೆನ್ ಬೇಕು, ಏಯ್ಟ್ ಬೇಕು, ಸಿಕ್ಸ್ ಬೇಕು, ಅದು ಬೇಕು, ಎಲ್ಲ ಇರಬೇಕು. ಆದರೆ ಸ್ಟಾರ್ಟಿಂಗ್ ಸ್ಟೆಪ್ ಅಂತ ಹೇಳ್ತೀವಲ್ಲ, ನಾಲ್ಕನೇ ಮನೆ ಪ್ರಾಪರ್ಟಿ ಮಾಡಲಿಕ್ಕೆ ಎಕ್ಸಲೆಂಟಾಗಿರ್ತಕ್ಕಂಥದ್ದು. ಒಂದು ಒಳ್ಳೆ ಕಾರ್ ಬೈ ಮಾಡಬೇಕು ಅಂದರೆ ನಾಲ್ಕನೇ ಮನೆ ಬೇಕು. ಎಲ್ಲ ಸೆಕೆಂಡ್ ಹ್ಯಾಂಡ್ಲಿಗೆ ಹೋಗ್ತಾರೆ ಅಂದರೆ ಬರೀ ಫೋರ್ ಇರುತ್ತೆ. ಹೊಸ ಕಾರ್ಗೆ ಹೋಗ್ತಾರೆ ಅಂದರೆ four eight eleven, four six eleven ದಶಾಭುಕ್ತಿಗಳಲ್ಲಿ ಬರುತ್ತೆ. ಈ ಕರ್ಮನ ನೀಟಾಗಿ ಹೇಳ್ಬಿಡ್ಬೋದು. ದಶಾಭುಕ್ತಿಗಳಲ್ಲಿ ನೀವು ಯಾವ ಮಟ್ಟಿಗೆ ಕಾರ್ ತೊಗೋತೀರಾ, ಅಥವಾ ತಗೋಬೋದು ದೊಡ್ಡ ದೊಡ್ಡ ಕಾರ್ನೇ ತೊಗೋಬೋದು. ಬರೀ ಫೋರ್ ಇದ್ದರೂ ಕೂಡ ಅವ್ನು ಇಪ್ಪತ್ತು ಲಕ್ಷ ಕಾರ್ಗೂ ಹೋಗ್ಬೋದು, ಮೂವತ್ತು ಲಕ್ಷ ಕಾರ್ಗೂ ಹೋಗ್ಬೋದು. ಬಟ್ ಸಾಲ ಮಾಡ್ಕೊಂಡು ಹೋಗಿರ್ತಾರೆ, ವಿಪರೀತ ಸಾಲ ಅಥವಾ ಲೋನ್ ಅಂತ ಹೇಳ್ತೀವಲ್ಲ. ಬರೀ ಫೋರ್ ಇದ್ದವರು ಸ್ವಲ್ಪ ಲೋನ್ ಹೋಗ್ತಾರೆ, ಅದ್ರ ಜೊತೆ ಸಿಕ್ಸು ಕೂಡ ಇರುತ್ತೆ. ಲೆವೆನ್ ಬಂದುಬಿಟ್ರೆ ನಿಮ್ಮ ಕೈಲಿ ದುಡ್ಡಿರುತ್ತೆ, ತೊಗೋತೀರಾ. ಅಥವಾ ಲೋನು ಸ್ವಲ್ಪ ಕಡಿಮೆ ಪೇ ಮಾಡ್ತಕ್ಕಂಥದ್ದು. ಎಷ್ಟೆಷ್ಟು ಲಾಭಾಂಶ ಹೆಚ್ಚಾಗಿರುತ್ತೆ ನಿಮ್ಮ ನಿಮ್ಮ ದಶಾಭುಕ್ತಿಗಳಲ್ಲಿ ಈ ನಾಲ್ಕನೇ ಮನೆ ಜೊತೆಗೆ, ಅಷ್ಟು ಲಾಭಾಂಶ. ನೀವು ಪ್ರಾಪರ್ಟಿ ತಗೋತೀರಾ, ಮನೆ ತಗೋತೀರಾ, ಕಾರ್ ತಗೋತೀರಾ, ನೀವೇನಾದರೂ ಬೈ ಮಾಡ್ಕೊಳ್ಳಿ, ಲಾಭಾಂಶ ಹೆಚ್ಚಿರಬೇಕು ಜಾತಕ. ಈ ನಾಲ್ಕನೇ ಮನೆಯಿಂದ ಲಾಭಾಂಶ ಕನೆಕ್ಟ್ ಆಗಬೇಕು, ಇಲ್ಲಾಂದರೆ ನೀವು ತೊಗೊಳಕ್ಕಾಗಲ್ಲ. ಬರೀ ನಾಲ್ಕಿದ್ರೆ ಲೋ ಬಜೆಟ್, ಲೆವೆನ್ ಸೇರ್ಕೋತು ಅಂದರೆ ಹೈ ಬಜೆಟ್. ಈ ರೀತಿ ಜಾತಕ ನಿಮಗೆ ಕ್ಲಾರಿಟಿ ಕೊಟ್ಬಿಡುತ್ತೆ. ಅದನ್ನು ದಶಾ ಭುಕ್ತಿ ಅಂತರ್ಭುಕ್ತಿ ಅಂತ ಕರಿತೀವಿ. ದಶಾ is indicator. ಯಾರ್ಯಾರಿಗೆ ನಾಲ್ಕನೇ ಮನೆ ಇಂಡಿಕೇಷನ್ ಆಗುತ್ತೆ, ನೀವೊಂದು ಪ್ರಾಪರ್ಟಿ ಬೈ ಮಾಡ್ತಕ್ಕಂಥದ್ದು, ಕಾರ್ ಬೈ ಮಾಡ್ತಕ್ಕಂಥದ್ದು ಸಖತ್ತಾಗಿರುತ್ತೆ ಯೋಗ. ಭುಕ್ತಿ ಎಸ್ ಅಂದಾಗ ಆ ಇವೆಂಟ್ ನಡೆಯುತ್ತೆ. ಅಂತರ್ಭುಕ್ತಿ ಎಸ್ ಅಂದಾಗ ಯಾವುದೇ ಕನ್ಫ್ಯೂಷನ್ ಇಲ್ಲದೇ ಇಷ್ಟು ಬಜೆಟಲ್ಲಿ ಕರೆಕ್ಟಾಗಿ ತೊಗೊಳ್ತಕ್ಕಂಥದ್ದು ಈ ಅಂತರ್ಭುಕ್ತಿಗಳು. ಒಟ್ಟು ಈ ಮನೆ ತೊಗೋಬೇಕು ಅಂದರೆ ದಶ ಫಸ್ಟ್ ಎಸ್ ಅಂದ್ಬಿಡ್ಬೇಕದು. ಎಷ್ಟೋ ಜನ ಜ ಸೈಟ್ ತೊಗೋಬೇಕು ಅಂತಾರೆ, ಮನೆ ತೊಗೋಬೇಕು ಅಂತಾರೆ. ದಶಾ ಚೆನ್ನಾಗಿದ್ದರೆ, ಭುಕ್ತಿ ಚೆನ್ನಾಗಿದ್ದರೆ ಒಳ್ಳೊಳ್ಳೆ ಜಾಗದಲ್ಲಿ ಸಿಗುತ್ತೆ. ದಶಾ ಚೆನ್ನಾಗಿಲ್ಲ ಅಂದರೆ ಒಳ್ಳೊಳ್ಳೆ ಪ್ರಾಪರ್ಟಿಗಳು ಸಿಗಲ್ಲ. ಏನಾರು ನೆಗೆಟಿವ್ ಕಾಂಬಿನೇಷನ್ ಬಂದು ಸೇರ್ಕೊಬಿಡ್ತು ಅಂದರೆ ಈ three five ten three eight twelve ಅಂತ ಹೇಳ್ತೀವಿ, ಲಿಟಿಗೇಷನಿಗೆ ಸಿಗಾಕೋತಾರೆ, ಅಥವಾ ತಗೊಂಡು ಕೂಡ ಮತ್ತೆ ಮಾರಾಕ್ತಾರೆ, ಅಥವಾ ಪ್ಲೇಸ್ಮೆಂಟ್ ಎಷ್ಟೋ ಜನಕ್ಕೆ ಇಂತಿಂಥ ಪ್ಲೇಸಲ್ಲೇ ಬೇಕು, ಈ ಥರ ಇದ್ದರೆ ಸ್ಪೆಷಾಲಿಟೀಸ್ ಅಂತ ಹೇಳ್ತೀವಿ. ಈ ಫೈವ್ ಮತ್ತು ಟೆನ್ ಅನ್ನೋ ಒಂದು ನಂಬರ್ ಇದೆ ಜ್ಯೋತಿಷ್ಯದಲ್ಲಿ, ಐದನೇ ಮನೆ ಮತ್ತು ಹತ್ತನೇ ಮನೆ. ಇದೇನಾದರೂ ಈ ದಶಾಭುಕ್ತಿಗಳಲ್ಲಿ ಕಂಜಕ್ಷನ್ ಆದರೆ ನಾಲ್ಕನೇ ಮನೆ ಜೊತೆ ಪ್ರಾಪರ್ಟಿಗಳು ಸಿಕ್ಕಾಪಟ್ಟೆ ಆಫರ್ ಬರುತ್ತೆ, ಯಾವುದೂ ಇಷ್ಟ ಆಗಲ್ಲ. ಯಾಕೆಂದರೆ ಇಂಥದ್ದೇ ಬೇಕು, ಅಥವಾ ತಗೊಂಡ್ರು ಕೂಡ ಏನೋ ಒಂಥರ ಕನ್ಫ್ಯೂಷನ್ಸು, ನಾನು ಅಲ್ಲಿ ತೊಗೊಂಬಿಟ್ಟೆ, ಇಲ್ಲಿ ತೊಗೊಂಬಿಟ್ಟೆ, ಇಲ್ಲಿ ತೊಗೊಬಾರ್ದಾಗಿತ್ತು, ಆ ಕನ್ಫ್ಯೂಷನ್ಸ್ ಕೊಡ್ತಕ್ಕಂಥದ್ದು. ಇನ್ನು ಮೂರು ಸೇರ್ಕೊತ್ತು ಅಂದರೆ ಇನ್ನೂ ಅಷ್ಟು ಮಾಡೋದು ಮಾಡ್ತೀರಾ, ಆ ಬಾಧೆ, ನಾನು ಅಲ್ಲಿ ಮಾಡಿದರೆ ಹೆಂಗಿರ್ತಿತ್ತು, ಇಲ್ಲಿ ಮಾಡಿದರೆ ಆ ಬಾಧೆ ಜಾಸ್ತಿ ಆಗ್ತಕ್ಕಂಥದ್ದೆಲ್ಲ ತ್ರೀ ಫೈವ್ ಟೆನ್ ದಶಾಭುಕ್ತಿಗಳಲ್ಲಿ ನೋಡ್ತೀವಿ. ಸೊ ಭಗವಂತ ಹನ್ನೆರಡು ಮನೆಗಳನ್ನ ಕಾಂಬಿನೇಷನ್ಸ್ ಮಾಡಿಬಿಟ್ಟು ಸೀಕ್ರೆಟ್ ಮಾಡಿಟ್ಟಿದ್ದಾನೆ. ಅದರಲ್ಲಿ ಮತ್ತೆ ಗ್ರಹಗಳು ತಗೊಳ್ತಕ್ಕಂಥ ಮನೆ ಮತ್ತೆ ಫಿಲ್ಟ್ರ್ ಆಗುತ್ತೆ, ಮತ್ತೆ ನಕ್ಷತ್ರ ಫಿಲ್ಟ್ರ್ ಆಗುತ್ತೆ, ಮತ್ತೆ ಸಬ್ಲಾರ್ಡ್ ಫಿಲ್ಟ್ರ್ ಆಗುತ್ತೆ. ಈ ಮೂರು ಲೈನು ಪ್ಲಸ್ ಒಂಬತ್ತು ಗ್ರಹ ಅಂದರೆ ಇಪ್ಪತ್ತೇಳು ಲೈನಲ್ಲಿ ನೀವು ಯಾವ್ಯಾವ ರಿಲೇಟೆಡ್ ಯೋಗ ಇದೆ ಪ್ರಯತ್ನ ಮಾಡಿ ಪಡ್ಕೋಬೋದು. ಅದನ್ನು ಹೇಳುತ್ತೆ. ಮನೆ ಯೋಗ ಇದೆ, ಜ ಸೈಟ್ ಯೋಗ ಇದೆ, ದುಡಿತಾ ಇದೆಯಾ ಪಡ್ಕೋ. ಎಷ್ಟೋ ಜನ ಕೋಟಿಗಟ್ಟಲೆ ದುಡ್ಡಿರ್ಬೋದು, ಅವರು ಎಷ್ಟೋ ಜನ ಮನೆ ತೊಗೊಳಕ್ಕೋಗಿ ಅನುಭವಿಸಿದ್ದಾರೆ, ಸೈಟ್ ತೊಗೊಳಕ್ಕೋಗಿ ಅನುಭವಿಸಿದ್ದಾರೆ. ಯಾಕೆಂದರೆ ನೆಗೆಟಿವ್ ಇನ್ಕ್ಲೂಡ್ ಆಗಿರುತ್ತೆ, ನಿಮ್ಮ ಕೋಟಿ ಕೇಳಲ್ಲ ಹಣೆ ಬರ. ಯೋಗ ಇಲ್ವಾ ಸಮಸ್ಯೆ ಸಿಕ್ಸುತ್ತೆ, ಯೋಗ ಇಲ್ವಾ ತಗೊಳಕ್ಕೆ ಆಗಲ್ಲ. ಕೋಟಿ ಕೋಟಿ ದುಡಿದ್ರು ಎಷ್ಟೋ ಜನ ಬಾಡಿಗೆ ಮಲ್ಲೇ ಇರ್ತಾರೆ, ಯಾವುದೋ ಅಪಾರ್ಟ್ಮೆಂಟ್ ಮಾಡ್ಕೊಂಡಿರ್ತಾರೆ, ಸ್ವಂತಕ್ಕೆ ಮಾಡ್ಕೊಳ್ಳಲ್ಲ. ಯಾಕೆಂದರೆ ಕಾಂಬಿನೇಷನ್ಸ್, ಕರ್ಮಫಲ ರೀ. ನಾನು ಹೇಳೋದು ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿಲ್ವಾ ಸ್ವಂತ ಮನೆ ಮಾಡೋದೇ ಬೇಡ. ಯಾಕೆಂದರೆ ಭೂಮಿಗೆ ಮನುಷ್ಯ ಬಂದಿರೋದೇ ಬಾಡಿಗೆ. ನಮ್ಮ ಜಾತಕನೂ ಬಾಡಿಗೆ ಅಂತ ಬರೆದಿಟ್ಟಿದ್ರೆ ಬಾಡಿಗೆ ಮಲ್ಲೇ ಜೀವನ ಮಾಡಿ, ಸ್ವಂತ ಮನೆ ಅಂತ ಬರೆದಿಟ್ಟಿದ್ರೆ ಪ್ರಯತ್ನ ಮಾಡಿ ಪಡ್ಕೊಳ್ಳಿ. ಎಲ್ಲ ಗ್ರಹಗಳು ಚೆನ್ನಾಗಿತ್ತು ಅಂದರೆ ಹುಡಿಕೊಂಡು ಹುಡಿಕೊಂಬರುತ್ತೆ ಯೋಗ. ಯಾವ್ಯಾವ ಟೈಮಲ್ಲಿ ಯೋಗ ಚೆನ್ನಾಗಿದೆ ನೀವು ಹುಡಿಕೊಂಡು ಹುಡಿಕೊಂಡು ಹೋಗಬೇಕು. ಸೊ ಇವೆಲ್ಲ ಫಿಲ್ಟರ್ ಆಗುತ್ತೆ ದಶಾಭುಕ್ತಿಗಳಲ್ಲಿ. ಕರ್ಮ, ಈ ಪ್ಲ್ಯಾನಿಂಗ್ ಮಾಡಲಿಕ್ಕೆ ಜ್ಯೋತಿಷ್ಯಶಾಸ್ತ್ರ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಪ್ಲ್ಯಾನಿಂಗೇ ನಂಬರ್ ಒನ್ ಜ್ಯೋತಿಷ್ಯಶಾಸ್ತ್ರ ಅಂದರೆ. ಪರಿಹಾರ ಕೊಡಲ್ವಾ ಅಂತಾರೆ, ಪಿ ಡಿ ಎಫ್ ಕೊಡಲ್ವಾ ಅಂತಾರೆ, ಇವರಿಗೆ ವ್ಯಾಲ್ಯೂನೇ ಗೊತ್ತಿಲ್ಲ ಅಸ್ಟ್ರಾಲಜಿ ಅಂದರೆ ಏನು ಅಂತ. ಆ ಪೂಜೆ ಮಾಡ್ಸೋಕ್ಕೆ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಏನೋ ಹೋಗಿ ಸುರಿಯೋದು ಕಷ್ಟ ಇದೆ ನಮ್ಮ ಮನೇಲಿ, ಆದರೂ ಹೋಗಿ ಸುರಿಯೋದು. ಎಷ್ಟೋ ಜನ ನೋಡಿದ್ದೀನಿ ಸರ್, ಎರಡು ಲಕ್ಷ ಕಿತ್ತ ಸರ್ ಪೂಜೆಗೆ, ಅವ್ನು ಯಾರೋ ಅಸ್ಟ್ರಾಲಜರು ಅಲ್ಲಿ ಕೊಟ್ಟೆ ಸರ್, ಇಲ್ಲಿ ಕನ್ಸಲ್ಟೇಷನ್ ಫ್ರೀಯಾಗಿ ಕೊಡಬೇಕಂತೆ. ಅಯ್ಯೋ ಎರಡು ಲಕ್ಷ ಕಳ್ಕೊಂಬಿಟ್ಟಿದ್ದೀವಿ ಸರ್, ನಂಗೆ ಫ್ರೀಯಾಗಿ ಕೊಡಿ. ಹ್ಞೂ ಅಲ್ಲಿ ಅವನು ಹಾಳು ಮಾಡ್ತಾವನೆ ನಿಮ್ಮ ಮನೆಗಳ್ನ ಪೂಜೆ ಮಾಡಿಸಿ, ಅಲ್ಲೋಗ್ಬಿಟ್ಟು ಒಡವೆ ಅಡವೆ ಇಟ್ಟು ಅಲ್ಲೆಲ್ಲೋ ಕಿತ್ತು ಸಾಲ ಕಿತ್ತು ಕೊಡ್ತೀರಾ. ಕರೆಕ್ಟಾಗಿ ಕೇಳೋಕ್ಕೆ ಎಷ್ಟೋ ಜನ ಅಸ್ಟ್ರಾಲಜಿನ ಕೇಳಲ್ಲ. ಸಾಲ ಮಾಡಿಬಿಟ್ಟೆ ಕೇಳಿ, ದುಡ್ಡಿಲ್ಲ ಅಂದ್ರೆ ಪರವಾಗಿಲ್ಲ ರೀ, ಸಾಲ ಮಾಡ್ಬಿಟ್ಟು ಕೇಳಿ. ಊಟ ತಿನ್ನೋದಲ್ವ ಹಂಗಾರೆ, ಬಟ್ಟೆ ಹಾಕೊಳ್ಳಲ್ಲ, ಹಾಗೆ ಇರ್ತೀರ ದುಡ್ಡಿಲ್ಲ ಅಂತ. ಆಪ್ರೇಷನ್ ಅಂತ ಬಂದಾಗ ವ್ಯಕ್ತಿ ಸಾಯ್ತಾನೆ ಅಂತ ಇದ್ದಾಗ ಎಲ್ಲೆಲ್ಲೋ ಓಡಿ ಸಾಲ ಮಾಡ್ತಾರೆ, ಯಾಕಂದ್ರೆ ನಾವು ಬದುಕಬೇಕು ಅನ್ನೋ ಆಸೆ. ಅದೇ ಶಾಸ್ತ್ರ ಕೇಳೋಕೆ ಅಸಡ್ಡೆ ಹೇಳ್ತಾನೆ ಬಿಡು. ಎಷ್ಟೋ ಜನ ಅಸಡ್ಡೆ ಮಾಡಿದ್ದಾರೆ, ತಲೆನೇ ಕೆಡ್ಸ್ಕೊಳ್ಳಲ್ಲ ನಿಮ್ಮ ಹತ್ರ ಬಗ್ಗೆ. ಯಾಕೆಂದರೆ ಜ್ಯೋತಿಷ್ಯ ಶಾಸ್ತ್ರ ಒಂದು ಲೈಫ್ ಲಾಂಗ್ ಇಂಡಿಕೇಷನ್ ಕೊಟ್ಬಿಡುತ್ತೆ ವೀಕ್ಷಕರೇ.
ಇದಕ್ಕೆ ಲಕ್ಷ ಕೊಟ್ಟರು ವೇಸ್ಟೆ, ಲಕ್ಷ ಕೊಟ್ಟರು ತಪ್ಪೇ ಇಲ್ಲ, ತಪ್ಪೇ ಇಲ್ಲ. ಯಾಕೆಂದರೆ ಪ್ಲ್ಯಾನಿಂಗ್ ಕೊಡುತ್ತಲ್ಲ, ನೆಮ್ಮದಿ ಬರುತ್ತೆ, ಜೀವನ ಚೆನ್ನಾಗಿರುತ್ತೆ. ಪ್ಲ್ಯಾನಿಂಗೇ ಜೀವನ. ಒಂದು ಮನೆ ಕಟ್ಟಬೇಕಾದ್ರೆ ಪ್ಲ್ಯಾನಿಂಗ್ ಸರಿ ಇಲ್ಲ ಅಂದರೆ ಏನಾಗುತ್ತೆ, ನಾವು ಇಲ್ಲಿ ಹಿಂಗೆ ಕಟ್ಟಬೇಕಿತ್ತು, ವಾಸ್ತು ಸರಿ ಇಲ್ವಂತ ನೆಮ್ಮದಿನೇ ಕಳ್ಕೊತೀರ ಜೀವನ ಪೂರ್ತಿ. ಪ್ಲ್ಯಾನಿಂಗ್ ಸರಿ ಇದ್ದರೆ ವಾಸ್ತು ಪ್ರಕಾರ ಸಖತ್ತ ಕಟ್ತೆ, ಆ ಫೀಲ್, ಆ ನೆಮ್ಮದಿ ಕೊಡುತ್ತಲ್ಲ, ಅಲ್ಲಿ ಬಂತಲ್ಲ, ಅದೇ ಥರ ಜ್ಯೋತಿಷ್ಯ ಶಾಸ್ತ್ರ ಕೇಳ್ಕೊಂಡಾಗ ನನ್ನ ಲೈಫ್ ಈ ಥರ, ನಂಗೆ ಪ್ರಾಪರ್ಟಿ ಯೋಗ ಇದೆ ತಗೋತೀನಿ, ಎಜುಕೇಷನ್ ಚೆನ್ನಾಗಿದೆಯಾ ನೋಡ್ಕೋತೀನಿ, ಮನೆ ಯೋಗ ಇದೆಯಾ ತಗೋತೀನಿ, ಸ್ಯಾಟಿಸ್ಫ್ಯಾಕ್ಷನ್. ಯೋಗ ಇದ್ದರೆ ಪಡ್ಕೊ ಅನ್ನತ್ತೆ, ಯೋಗ ಇಲ್ವಾ ತೆಪ್ಪಗಿರು ಅನ್ನತ್ತೆ. ಯೋಗ ಇಲ್ಲದೇ ಇದ್ದರೂ ನಾವು ತೊಗೊಳಕ್ಕೆ ಹೋಗ್ತೀವಿ ಅಂದರೆ ಸಮಸ್ಯೆ ಮಾಡ್ಕೋತೀರಾ, ತುಂಬ ಕನ್ಫ್ಯೂಷನ್ಗೊಳಗಾಗ್ತೀರಾ. ಇಷ್ಟೇ ಸೀಕ್ರೆಟ್. ಅದಕ್ಕೋಸ್ಕರ ಜ್ಯೋತಿಷ್ಯ ಶಾಸ್ತ್ರನ ಇಟ್ಟಿರ್ತಕ್ಕಂಥದ್ದು ಭಗವಂತ. ಇಷ್ಟು ಸ್ವಲ್ಪ ಸಣ್ಣದಾಗಿ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ, ಇನ್ನು ನೋಡೋಣ ಮುಂದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು.